ಮ್ಯಾಟ್ರ್ ಏನಾಗಿತ್ತಪ್ಪ ಅಂತಂದ್ರೆ, ನಾನಲ್ಲಿ ಬೆಣ್ಣೆಗಂಬಳೊಳಗೆ ಜೈ ಶ್ರೀರಾಮ್ ಅಂದಿದ್ದೆ. ಅದ್ರ ಸಲಗೆ ಮ್ಯಾಟ್ರ್ ಒಬ್ಬ ಮುಸ್ಲಿಮ್ದವ ಬಂದು ನೀ ಜೈ ಶ್ರೀರಾಮ್ ಅನ್ನಂಗಿಲ್ಲ ಅಂತ ಅಂಜಿಸಿದ. ಅದಿದಂದ ನಾವೇ ಅವನಿಗೆ ಹೊಡೆಕ ಅಂಜಿಸಕ್ಕೆ ಹೋದೆ, ಅವ ಹೆಣ್ಮಗಳು ಹೊಡೆಯೋದಂಗೆ ಹೊಡೆಯೋದ. ಇವಾಗ ಅಣ್ಣನವ್ರಿಗೆ ಫೋನ್ ಹಚ್ಚಿದೆ. ಅಣ್ಣನವ್ರು ನಮ್ಮವ್ರೆ, ಅಣ್ಣನವರು ಬಂದು ನಮ್ಗೆ ಬೆಂಬಲ ಕೊಡಕತ್ತಾರ. ಅವ್ರು ಭೀ ನಮ್ಮ ಜೊತೆ ಒಂದು 5-6 ಕಿಲೋ, ಎಷ್ಟು ಕಿಲೋಮೀಟ್ರ್ ಅಣ್ಣನವ್ರು? 6 ಕಿಲೋಮೀಟ್ರ್ ಅಣ್ಣನವ್ರು ಭೀ ನಮ್ಮ ಜೊತೆ ನಡ್ಕೊಂಡು ಬಂದಾರ. ಹಾಂ, thank you ಅಣ್ಣ. ಇನ್ನೊಂದು 2-3 ಕಿಲೋಮೀಟ್ರ್ ಗೂಡೂರು. ಇವಾಗ ಹೋಗ್ತಾ ಹೋಗ್ತಾ ನನ್ನ ತಲೆಗೆ ಒಂದು ಯೋಚನೆ ಬಂತು, ನಾನು ಖಾಲಿ ಕೈಲಿ ಹೋಗೋದು ಬೇಡ. ಈ ಬೇವಿನ ಮರ ನೋಡಿದೆ, ಅದ್ರ ಬೀಜಗಳಿದ್ದು ಇಲ್ಲಿ ತಳಗ್ ಬಿದ್ದಿದ್ವು. ಅದೇ ಬೀಜಗಳನ್ನ ಕಲೆಕ್ಟ್ ಮಾಡ್ಕೊಂತ ಹಿಂಗೆ ರೋಡ್ ಉದ್ದಕ್ಕೆ ನಾ ಹಚ್ಕೊಂತ ಹೋಗ್ಬೇಕಂತ ಟ್ರೈ. ಜೈ ಶ್ರೀರಾಮ್, ಹೊಸ welcome back to the my new vlog. ಇವಾಗ ವಿಶ್ವನಾಥ್ ಮಂದಿರದಿಂದ ನಾವು ಪಾದಯಾತ್ರೆ ಸ್ಟಾರ್ಟ್ ಮಾಡಿದ್ವಿ. ವೀರೇಶ್ ಅಣ್ಣನವರು, ಸೋಮಣ್ಣನವರು, ಮಂಜು ಅಣ್ಣನವರು ಎಲ್ಲರೂ ಇಲ್ಲಿ ಬಂದಾರ. ನಮ್ಮ ಶೇಟ್ ಅವ್ರು ಭೀ ಬಂದಾರ, ದಿಲೀಪ್ ಶೇಟ್ ಅವರು. ಎಲ್ಲರೂ ಕಲ್ತು ಇವಾಗ ನನ್ನ ಇಲ್ಲಿಂದ ಕಳ್ಸಾಕತ್ತಾರ. ಪಾದಯಾತ್ರೆ ಹೊಂಟೀನಿ ಅಂಜನಾದ್ರಿ. ಅಲ್ಲಿಂದ ದಾರಿಗೆ ಯಾರನ್ನ ಅಲ್ಲಿ ತನಕ ನಡ್ಕೊಂಡ್ ಬರೋರು ಬರ್ಬೋದು. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಗುಡಿ ದರ್ಶನ ಮುಗಿಸ್ಕೊಂಡು ಹೊಂಟಿ, ಪಾದಯಾತ್ರೆ ಸ್ಟಾರ್ಟ್ ಆಯ್ತು. ನಮ್ಮ ಗೌಡ ಬಂದಾರ, ನಮ್ಮ ಹುಡುಗರು ಎಲ್ಲರೂ ಬಂದಾರ ನಮಗೆ ಬಿಡಕ. ಇವಾಗ ರೈಲ್ವೆ ಗೇಟ್ನಿಂದ ನಡ್ಕಂತ ಪೂರಾ ಅಂಜನಾದ್ರಿ ಪಾದಯಾತ್ರೆ ಹೊಂಟಿನಿ. ಯಾರಾದರೂ ದಾರಿಯಲ್ಲಿ ಬಂದು ನಮ್ಮ ಜೊತೆ ನಡೆಯೋರು ನಡಿಬೋದು. ಮುಂದೆ ಹಿಂಗೆ ಹೊಂಟಿವಿ, ಕನಕ ಸರ್ಕಲ್ ಬಲ್ಲಿ ಇದ್ದೀವಿ. ಸೊ ಸ್ವಲ್ಪ ಮುಂದೆ ಸ್ವಲ್ಪ ಗೌಡನವರಿಗೆ, ಅಣ್ಣನವ್ರಿಗೆ ಎಲ್ಲರಿಗೆ ಮೀಟ್ ಆಗದ, ಮೀಟ್ ಆಗಮ್ಮ, ಮೀಟಾಗಿ ಹೋಗೋ. ಟೆಂಪಲ್ಗೆ ಹೋಗಿ ದರ್ಶನ ತೊಗೊಂಡಿವಿ. ಇವಾಗ ರೈಲ್ವೆ ಗೇಟ್ ಸನಿ ಅದ, ಇನ್ನೊಂದು ಸ್ವಲ್ಪ ದೂರ ಅದ, ಒಂದು 10-15 ಹೆಜ್ಜೆ ಅದ. ಅಲ್ಲಿಂದ ನಾವು ಹಾಂ ರೈಟ್, ಅಲ್ಲಿಂದ ನಾವು ಪಾದಯಾತ್ರೆ ಸ್ಟಾರ್ಟ್ ಮಾಡ್ಬೇಕು. ಅಣ್ಣನವ್ರು ಅಲ್ಲಿ ತನಕ ಬಿಡಕ್ಕೆ ಬಂದಾರ. Thanks ಅಪ್ಪ. ಅಲ್ಲಿ ತನಕ ಜೈ ಶ್ರೀರಾಮ್. ಅಲ್ಲಿ ತನಕ ಸಹಾಯ ಮಾಡಿ ಚಲ ನಮ್ಮ ಸೈದಾಪುರದಿಂದ ಬಹಳಷ್ಟು ಸಹಾಯ ಮಾಡಕತ್ತಾರ. ಎಲ್ಲರಿಗೆ thank you, ಧನ್ಯವಾದ. ಜೈ ಶ್ರೀರಾಮ್. ಆಂಜನೇಯ ನಿಮ್ಮೆಲ್ಲರಿಗೆ ಚಲೋ ನೋಡ್ಕೇಲಿ, ಒಳ್ಳೇದಾಗ್ಲಿ ಯಾವಾಗ ಭೀ ನಿಮ್ಗೆ. ಯಾರ ನಮ್ಗೆ ಸಪೋರ್ಟ್ ಮಾಡೋರು ಮಾಡ್ಲಾರ್ದವ್ರು ಎಲ್ಲರಿಗೂ ಒಳ್ಳೇದಾಗ್ಲಿ ನಮ್ಮ ಊರವ್ರಿಗೆ. ಆಯ್ತು, ರೈಲ್ವೆ ಗೇಟ್ ಬಿ ಪಾರ್ ಆದೀವಿ. ಇವಾಗ ಹೊಂಟಿವಿ ನಡ್ಕಂತ. ಇನ್ನು ನಮ್ಮ ತಮ್ಮನವರು, ನಮ್ಮ ಅರುಣ್ ಗೌಡನವ್ರು ಯಾರ ನಮ್ಗೆ ಎಲ್ಲಿ ತಕ ಬಿಡ್ತಾರಂತ, ನಮ್ಮ ಹಿಂದೆನೆ ಬರ್ತಾರಂತ. ಎಲ್ಲಿ ತಕ ಜೈ ಶ್ರೀರಾಮಪ್ಪ. ಹೋಗೋರು ಬರೋರು ಜೈ ಶ್ರೀರಾಮ್ ಅನ್ನಕತ್ತಾರ. ಜೈ ಶ್ರೀರಾಮ್ ಅನ್ಬೇಕು ನಾವು ಬಿ. ಜೈ ಶ್ರೀರಾಮ್ ಬೈ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ನಮ್ಮೆಲ್ಲ ಹುಡುಗರು, ನಮ್ಮ ಗಾಂಧಿ ಚೌಕ್ ಹುಡುಗರು ಎಲ್ಲರೂ ಕಲ್ತು ರೈಲ್ವೆ ಗೇಟ್ ತಗ ಬಿಟ್ಟೋದ್ರು. ನಮ್ಮ ಕರಣ, ನಮ್ಮ ಗೌಡ ಮುಂಗಲ್ ತಕ ಬರಕತ್ತಾರ. ನಿಂದ ಅಲ್ಲಿ ತಕ ಬಿಡ್ತೇನೆ, ಅಲ್ಲಿ ತಕ ಬಿಡ್ತಾನೆ, ನನ್ನಿಂದ ಬರಕತ್ತಾರ. ನಡ್ರಿ ಬೈ, ಜೈ ಶ್ರೀರಾಮ್. ನಮ್ಮಿಂದ ಬರೋರಿಗೆ ಎಲ್ಲರಿಗೂ ಒಳ್ಳೇದಾಗ್ಲಿ. ಎಲ್ಲರಿಗೆ ನಾ ಬೇಡಿಕೆದಷ್ಟೇ, ಎಲ್ಲರೂ ಚಲೋ ಇರ್ಲಿ, ಎಲ್ಲರೂ ಖುಷಿಯಾಗಿರ್ರಿ ನಮ್ಮ ಊರವ್ರು ಎಲ್ಲರೂ. ನಡ್ರಿ ಬೈ, ಬಿಸಿಲು ಜಗ್ಗಿ ಅದ, ನಡ್ಕಂತ ಹೋಗ್ತೀರಮ್ಮ.
ಮುಂದೆ ವಿಡಿಯೋ ಮಾಡ್ಕೊಂತಿರ್ತೀನಿ, ನೀವೆಲ್ಲರೂ ನೋಡ್ತೀರಿ. ನಮ್ಮ ಅರುಣ್ ಗೌಡನವರು, ನಮ್ಮ ತಮ್ಮನವರು ಎಲ್ಲ ಇಲ್ಲಿ ತನಕ ಬಿಟ್ಟರು, ಅವ್ರಿಗೆ ವಾಪಸ್ ಕಳಿಸಿದೆ. ಯಾಕಂದ್ರೆ ಅವ್ರು ಎಲ್ಲಿ ತನಕ ಬರ್ತೀನಿ ಅಂತಂದ್ರೆ ಅಲ್ಲಿ ತನಕ ಬೇಡ, ಯಾಕಂದ್ರೆ ಅವ್ರ ಮನೆಗೆ ಹೋಗೋ ಕೆಲಸ ಏನೇನು ಇರ್ತಲ್ಲ, ಅದ್ರ ಸ್ವಲ್ಪ ಅವ್ರಿಗೆ ಆ ಕಡೆ ಕಳಿಸಿದ್ವಿ. ಇವಾಗ ನಾವು ಒಬ್ಬರೇ ಹೊಂಟಿವಿ. ಮುನ್ಗಲ್ ಪಾರದಿ ಜಸ್ಟ್ ಇವಾಗ ಇಂದ ಕಾಣಿಸ್ತಲ್ಲ ಮುನ್ಗಲ್, ಮುನ್ಗಲ್ ಪಾರದಿ. ನಡ್ರಿ ಬೈ, ಹೋಗ್ತೀರಮ್ಮ ನಡ್ರಿ. ದಮ್ಮಂದ್ ಬರಕತ್ತ ನೀರು ಕುಡ, ನೀರು ಕುಡ, ಮಸ್ತ್ ನೀರು ಕುಡ್, ನೀರು ಕುಡ್ದೀವಿ. ಖರೆ ಖರೆ ನಿಮ್ಗೆಲ್ಲರಿಗೆ ಹೇಳ್ಬೇಕಂತಂದ್ರೆ ನಾನು ನಾಷ್ಟಾನೇ ಮಾಡಿಲ್ಲ ಮನ್ಯಾಗ. ಅಲ್ಲಿ ಸ್ವಲ್ಪ ಚಾಯ್ ಕುಡ್ಸಿದ್ರು, ನೀವು ಎಲ್ಲರೂ ನೋಡಿದ್ರಲ್ಲ, ಚಾಯ್ ಕುಡ್ದೆ. ನಾ ಖರೆ ಖರೆ ಹೇಳುವಾಗ ನಾಷ್ಟಾನೇ ಮಾಡಿಲ್ಲ. ನನಗೆ ಇಷ್ಟು ಎಕ್ಸೈಟ್ಮೆಂಟ್ ಇದ್ನಲ್ಲ, ನಾನು ನಡ್ಕಂತ ಅಂಜನಾದ್ರಿ ಮುಟ್ಟಾಗ ಇಷ್ಟು ಖುಷಿಯಾಗಿದ್ದೀನಲ್ಲ, ಕೇಳಬಾರ್ದು. ಅದ್ರ ಬಗ್ಗೆ ಹೇಳ್ಬೇಕಂದ್ರೆ ಕಮ್ಮಿ. ನಾನಂತ ಹಸುವೆ ಆಗಲ್ಲ ನನಗೆ. ನೀರು ಅಡಿಕೊಂಡಾಯ್ತು, ಯಾಕೆ ನಡ್ಕೊಂಬರ್ಕಂತ ನೀರು ಅಡಿಕೆ ಅದು ಆಗ್ತಿದ್ದಿಲ್ಲ. ಇವಾಗ ಇಷ್ಟು ಖುಷಿ ಆಕತ್ತಲ್ಲ ನನಗೆ ಹೋಗಕ್ಕೆ, ಫುಲ್ ಎಕ್ಸೈಟ್ಮೆಂಟ್ ಇದ್ದೀನಿ. ಯಾವಾಗ ನಾ ಅಂಜನಾದ್ರಿ ಮುಟ್ತೀನಿ ಅಂತ ಕಾಯಕತ್ತೀನಿ. ಹೆಂಗನ ಮಾಡಿ ಹೆಂಗನ ಮಾಡಿ 5-6 ದಿನ ಮುಟ್ಟ ಟ್ರೈ ಮಾಡಮ್ಮ, ನೋಡಮ್ಮ ಏನೇನಾಗ್ತದೆ ಏನೇನು ಸೀನಿಲ್ಲ ನೋಡಮ್ಮ. ನಿಮ್ಮೆಲ್ಲರಿಗೆ ಅಂದಲ್ಲ ನಾನು ಊಟ ಮಾಡಿಲ್ಲ ಏನು ಮಾಡಿಲ್ಲ ಅಂದ್ರೆ ದೇವ್ರು ನೋಡ್ರಿ, ಒಬ್ಬ ತಣ್ಣ ಬಂದ ನಮ್ಮ ಅಣ್ಣನವರು ಚಿಪ್ಸ್ ಅವ್ರು ಸ್ನ್ಯಾಕ್ಸ್ ಏನೇನು ತಂದು ಕೊಟ್ಟು ಹೋದ್ರು, ನೀರಿನ ಬಾಟ್ಲ್ ತಂದು ಕೊಟ್ರು. ತಿನ್ಕೊಂತ ಹೋಗಪ್ಪ, ದಾರ್ಯಾಗ ನಡ್ಕೊಂಡ್ ಹಂಗೆ ಹೋಗ್ತಲ್ಲ, ತಿನ್ಕೊಂತ ಹೋಗಂತಂದ್ರು. ಅವ್ರು ತಂದು ಕೊಟ್ರ. ದೇವ್ರು ಒಳ್ಳೇದು ಮಾಡಲಿ. ನಡ್ರಿ ಬೈ, ಮುಂದೆ ಭಾಳಷ್ಟು ಹೋಗೋದದ, ಮುಂದೆ ನೋಡ್ಕೊಂಡ್ ನೋಡ್ಕೊಂತ ಹೋಗಮ್ಮ, ಎಲ್ಲ ತೋರಿಸ್ತಿರ್ತೀನಿ ನಿಮ್ಗೆ. ನೀವೆಲ್ಲರೂ ನೋಡ್ರಿ, ಸೀನ್ ಏನಾಗ್ತದೆ ಏನಿಲ್ಲ ನೋಡ್ಕೊಂತೀರಿ ಬೈ. ಬಂದ ರಾಘವಣ್ಣನವ್ರು ಮತ್ತೆ ಇಲ್ಲಿ ಸಂಗ್ವಾರ್ ತಕ ಬಂದಾರ ನಮ್ಗೆ ಮಾತಾಡ್ಸೋಕ. ನಾಸ್ತಾ ತಂದ್ರ, ಊಟ ಮಾಡಿದ್ದಿಲ್ಲಲ್ಲ, ಒಗ್ಗರಣೆ ಬೈಸ್ ತಿಂದ್ರ ರಾಘವಣ್ಣ ಅರುಣಣ್ಣ ಅವರು. ಇವಾಗ ನಾವು ನಡಿತೀವಿ, ನಡಿತೀವಿ, ಟೈಮ್ ಆತದ, ಮುಂದೆ ಹೋಗ್ತೀವಿ. ಜೈ ಶ್ರೀರಾಮ. ನಡಿತೀನಿ ಗೌಡ, ಜೈ ಶ್ರೀರಾಮ್. ನಡ್ರಿ ಬೈ, ನಡಿ ಗೌಡ, ರಾಘು ಬೈ, ನಡಿತೀನಿ ನಡಿತೀನಿ ಬೈ, ನಡೀರಿ. ನಮ್ಮ ಪಯಣ ಹಾಂ ರೈಟ್, ಫೋನ್ ಹಚ್ತಿರ್ತೀನಿ. ರೈಟ್, ನಾವು ನಡ್ರಿ ಬೈ. ನಾವು ರಾಘವಣ್ಣನವ್ರಿಗೆ ಅಂಗಡಿ ಕೆಲಸ ಇರ್ತದ, ನಮ್ಮ ಸಲಕ್ಕೆ ಬಂದ್ರು. ಇವಾಗ ನಾವು ನಮ್ಮ ಪಯಣ ಸ್ಟಾರ್ಟ್ ಮಾಡಬೇಕು, ಜಲ್ದಿ ಜಲ್ದಿ ಹೋಗೋದು. ನಡ್ರಿ ಬೈ. ನಮ್ಮ ಅರುಣ್ ಗೌಡ ಹೇಳಕತ್ತಾರ, ಗಿಡದಲ್ಲಿ ನಿಂದ್ರಬೇಡಪ್ಪ, ಮಳೆ ಜಗ್ಗಿ ಬರ್ತದ, ಸಿಡ್ಲಿ ಇಡ್ಲಿ ಬೇಡ, ಪೊಸಿಷನ್ ಇರ್ತದಂತ. ಅಂದೆ, ಆಯ್ತಪ್ಪ ನಿಂದ್ರದಿಲ್ಲ ಅಂತಂದೆ. ನಡೀರಿ ಬೈ, ಫುಲ್ ಮಜಾ ಬರಕತ್ತ ನಡಕ್ ಬಿ ಮಸ್ತ್. ಯಾಕಂದ್ರೆ ನಾನು ಈಗ ತನಕ ನಡೆದಿಲ್ಲ, ಜಸ್ಟ್ ನನ್ನ ಜೀವನದ ಫಸ್ಟ್ ಟೈಮ್ ನಾನು ಇಲ್ಲಿ ತನಕ ಸಂಗವಾರ ತನಕ ನಡ್ಕೊಂಡ್ ಬಂದಿದ್ದೆ. ಈಗ ನೆಕ್ಸ್ಟ್ ಕೊಂಡಾಪುರ ಅದ. ನಡ್ರಿ ಬೈ, ಹೋಗ್ತೀರಮ್ಮ ನಾವು ಮುಂದೆ ಮುಂದೆ. ಇನ್ನೊಂದು 2-3 ಕಿಲೋಮೀಟ್ರ್ ಗೂಡೂರು. ಇವಾಗ ಹೋಗ್ತಾ ಹೋಗ್ತಾ ನನ್ನ ತಲೆಗೆ ಒಂದು ಯೋಚನೆ ಬಂತು, ನಾನು ಖಾಲಿ ಕೈಲಿ ಹೋಗೋದು ಬೇಡ. ಈ ಬೇವಿನ ಮರ ನೋಡಿದೆ, ಅದ್ರ ಬೀಜಗಳಿದ್ದು ಇಲ್ಲಿ ತಳಗ್ ಬಿದ್ದಿದ್ವು. ಅದೇ ಬೀಜಗಳನ್ನ ಕಲೆಕ್ಟ್ ಮಾಡ್ಕೊಂತ ಹಿಂಗೆ ರೋಡ್ ಉದ್ದಕ್ಕೆ ನಾ ಹಚ್ಕೊಂತ ಹೋಗ್ಬೇಕಂತ ಡಿಸೈಡ್ ಮಾಡಿದ್ದೀವಿ. ಯಾಕಂದ್ರೆ ಅಂಜನಾದ್ರಿ ಸುಮ್ ಖಾಲಿ ಕೈಲಿ ಹೋಗೋದು ಬೇಡ, ಪರಿಸರ ಉಳಿಸ್ರಿ, ಪರಿಸರ ಬೆಳೆಸ್ರಿ ಅಂತ ಭಾಳಷ್ಟು ಜನ ಅಂತಾರ. ನೀವು ಬಿ ವಿಡಿಯೋದಾಗ ನೋಡಿರ್ತೀರಿ, ನಾವು ಪರಿಸರ ಉಳ್ಸಮು, ಪರಿಸರ ಬೆಳೆಸಮು. ನೀವು ಬಿ ಖಾಲಿ ಹೋಗ್ತಿರೋವಾಗ ನೀವು ಬೇವಿನ ಬೀಜ ಅವೆಲ್ಲ ಸಿಕ್ಕರೆ ಹಾಕ್ಯಂತ ಹೋಗ್ರಿ. ಯಾಕಂದ್ರೆ ಸುಮ್ ಖಾಲಿ ಕೈಲಿ ಹೋಗೋದು ಬೇಡ. ಯಾರ್ಯಾರು ಪಾದಯಾತ್ರೆ ಮಾಡ್ತೀರಿ ಅವರಿಗೆಲ್ಲ ರಿಕ್ವೆಸ್ಟ್ ಮಾಡಿ ಹೇಳ್ತೀನಿ, ನೀವು ಹಾಕ್ಯಂತ ಹೋಗ್ರಿ. 2-3 ದಿನ ತಳಗ ನೀವೆಲ್ಲ ನೋಡಿರ್ಬೋದು, ಆಂಜನೇಯ ದೇವಸ್ಥಾನ ನಮ್ಮಲ್ಲಿ ಎಲ್ಲ ಗಿಡ ಹಾಕಿದೀವಿ ನಾವು. ಅದು ದೊಡ್ಡ ಗಿಡ ಐತಲ್ಲ, ತಗೋಕ್ ಬರೋಕ್ಕಾಗಲ್ಲ, ಯಾಕಂದ್ರೆ ಬ್ಯಾಗೇ ಭಾಳಷ್ಟು ವೇಟ್ ಆಗ್ತದ. ಅದಾಕಂದ್ರೆ ಇವು ಸ್ವಲ್ಪ ವೇಟ್ಲೆಸ್ ಇರ್ತವಲ್ಲ, ಒಂದು ಕವರ್ದಾಗ ತೊಗೊಂಡು ಕಲೆಕ್ಟ್ ಮಾಡಿ ನಾವೆಲ್ಲ ರೋಡ್ ಉದ್ದ ಹಚ್ಕೊಂತ ಹೋಗಮು. ಇವಾಗ 2-3 ಕಿಲೋಮೀಟರ್ ಎಷ್ಟು ಆಯ್ತು ನನ್ನ ಕೈಲಿ ಅಷ್ಟು ಹಚ್ಚುತ್ತೀನಿ. ನೆಕ್ಸ್ಟ್ ಜಲ್ದಿ ರೀಚ್ ನಾವು ಗೂಡೂರ್ಗೆ ಆಗ್ಬೇಕು, ಸ್ವಲ್ಪ ಸನಿ ಆಗ್ತದ. ನಡ್ರಿ, ಮುಂದೆ ನೋಡ್ತೀರಿ. ಮತ್ತೆ ಇವಾಗ ಹೋಗಿ ನಾ ಕಲೆಕ್ಟ್ ಮಾಡ್ತೀನಿ. ನೋಡ್ರಿ, ಬರ್ರಿ ಬೈ. ಇವಾಗೆಲ್ಲ ಇಲ್ಲೆಲ್ಲ ಬೀಜ ಬಿದ್ದಾವ, ಅವೆಲ್ಲ ಕಲೆಕ್ಟ್ ಮಾಡವ. ಇವೆಲ್ಲ ಆರಿಸಿ, ಇವೆಲ್ಲ ಸಣ್ಣ ಸಣ್ಣ ಬೀಜಗಳು ಕಾಣ್ತಾವಲ್ಲ ಬೇವಿನ ಮರದ. ಇವಾಗ ಮಳೆಗಾಲ, ಮಳೆಗಾಲ ಅದ್ರಾಗ ಇವೆಲ್ಲ ಬೀಜಗಳು ಸ್ವಲ್ಪ ಸ್ವಲ್ಪ ಕಲೆಕ್ಟ್ ಮಾಡ್ಕೊಂಡು ರೋಡಿಗೆ ಹಚ್ಕೊಂತ ಹೋದ್ರೆ ಚಲೋ. ಇವಾಗ ಮಳೆಗಾಲ ಅದಲ್ಲ, ಹೆಂಗ್ ಬಿ ಮಳೆ ಬರ್ತಿರ್ತದ. ಇವಾಗ ಹಚ್ಚಿದ್ರೆ ಸ್ವಲ್ಪ ಜಲ್ದಿ ಗಿಡ ಬಿ ಬೆಳಿತಾವ. ಯಾಕಂದ್ರೆ ಪರಿಸರ ಉಳಿಸಿದ್ರೆ ನಮ್ಗೆ ಚಲೋ ಬೈ. ಯಾಕಂದ್ರೆ ನಮ್ಗೆ ಉಸಿರಾಡಕ್ ಅದೇ ಅಲ್ಲ ಗಾಳಿ ಬರೋದು. ಇಲ್ಲಾಂದ್ರೆ ಹಾಸ್ಪಿಟ್ಲ್ ಕೊಟ್ಟು 2-2 ಸಾವಿರ ರೂಪಾಯಿ ಕೊಟ್ಟು ಆಕ್ಸಿಜನ್ ತಗೋದು ಅದಕ್ಕೆ. ಇವೆಲ್ಲ ಆರ್ಸಮು, ಆರಿಸಿ ಕವರ್ದ ಹಾಕಿ, ಕವರ್ ಇಲ್ಲ ನೋಡಮ್, ಟ್ರೈ ಮಾಡಮು. ಅವ್ರಿವ್ರಿಗೆ ಹೋಗೋ ಬರೋರಿಗೆ ಕೇಳಿಸಿ. ಅಣ್ಣನವ್ರು ಇದ್ರು, ಅಣ್ಣನವ್ರು ನಮ್ಗೆ ಹೊಂಟಿದ್ರು, ರಿಕ್ವೆಸ್ಟ್ ಮಾಡಿದೆ ಅವ್ರಿಗೆ. ಅಣ್ಣ thanks ಅಣ್ಣ ವೀಡಿಯೋ ಮಾಡಿ ಸಲಗ. ಅವ್ರು ಹೋಗೋ ಬರೋರಿಗೆ thank you ಅಣ್ಣ. ನಾವು ಗಿಡ ತಗೊಂಬ ಮುಂದೆ ಸಿಗ್ತೀನಿ ಬೈ, ನಿಮ್ಗೆಲ್ಲರಿಗೆ ತೋರಿಸ್ತಿರ್ತೀನಿ ನಾ ಗಿಡ ಹಾಕೋದೆಲ್ಲ. ಇವಾಗ ನಾನು ಇಷ್ಟು ಕಲೆಕ್ಟ್ ಮಾಡಿದ್ದೀನಿ. ಇವಾಗ ಮುಂದೆ ಹಿಂಗೆ ಇವಾಗ ಇಷ್ಟು ಖಾಲಿ ಆಗೋ ತನಕ ನಾ ಹಾಕ್ಯಂತ ಹೋಗ್ತೀನಿ ದಾರಿಯಲ್ಲೆಲ್ಲ. ಅದು ಖಾಲಿ ಆಗೋಣ ಮತ್ತೆ ಮುಂದೆ ಹೋಗಿ ಹಾಕ್ತಿರ್ತೀನಿ. ನಮ್ಮ ವಿಡಿಯೋ ಯಾರ್ಯಾರು ನೋಡಕತ್ತೀರಿ, ಆದಷ್ಟು ಎಲ್ಲರಿಗೆ ರಿಕ್ವೆಸ್ಟ್ ಮಾಡಿ ಹೇಳ್ತಿರ್ತೀನಿ. ಇದು ಬೀಜ ತೊಗೊಂಡು ಇದು ತೋಡಿ, ಇಲ್ಲಿ ನೋಡ್ರಿ, ಇದು ಹಿಂಗಿರ್ತಲ್ಲ, ಹಿಂಗೆ ಹಿಡ್ದ್ಗೇಸಿ ಇಷ್ಟಿಷ್ಟು ಅಂದ್ಗೇಸಿ ಬೀಜ ಹಾಕಿ ಮಣ್ಣು ಹಾಕಿದ್ರೆ ಆಯ್ತು. ಇದು ಗಿಡ ಬೀಜ ಒಳಗೈತ್ರೆ ಮಸ್ತ್ ಆತ. ಇವಾಗ ಇದೇನಾದಲ್ಲ, ಯಾರ್ಯಾರು ನಮ್ಮ ವಿಡಿಯೋ ನೋಡಕತ್ತೀರಿ ಅವರೆಲ್ಲ ಆಜು ಬಾಜು ಹಳ್ಳಿಯವ್ರು ಇರ್ಬೋದು. ನಾನು ಗೂಡೂರು, ಜೋಳದಡ್ಗಿ ಗೂಗಲ್ ಮೇಲಿಂದ ಹೊಂಟೀನಿ. ನಿಮ್ಗೆ ನಿಮ್ಮ ಮನೇಲಿ ಏನೊಂದು ಬೀಜ ಇತ್ತಂದ್ರೆ ಕೊಡ್ರಿ, ನಾ ಹಿಂಗೆ ಹಾಕ್ಯಂತ ಹೋಗ್ತೀನಿ ಯಾವ್ದೊಂದು ಗಿಡದ. ಅದೊಂದು ಸಹಾಯ ಮಾಡ್ರಿ ಪ್ಲೀಸ್, ರಿಕ್ವೆಸ್ಟ್ ಮಾಡಿ ಹೇಳ್ತೀನಿ. ನಿಮ್ಮ ಮನೆಗೆ ಬೀಜ ಇದ್ರೆ ತಂದು ಕೊಡ್ರಿ. ನಾವು ಅದೇ ರೋಡ್ ಮೇಲೆ ನಿಂತು ಹೊಂಟಿದ್ವಿ. ಇದು ಖಾಲಿ ಆಗತಕ ನಾ ಹಚ್ತೀನಿ. ಮುಂದಿನ ಗಿಡ, ಮುಂದಿನ ಬೇವಿನ ಗಿಡ ಸಿಗತಕ ಮತ್ತೆ ಅಲ್ಲಿ ತೊಗೊಂಡು ಮತ್ತೆ ಹಚ್ಕೊಂತ ಹೋಗ್ತಿರ್ತೀನಿ. ನಡ್ರಿ ಬೈ, ಹೋಗ್ತೀರ. ಶ್ರೀರಾಮ. ಇವಾಗ ನಾವು ಬೀಜ ತಗೊಂಡಿವಿ. ಇವಾಗ ಫಸ್ಟ್ ಹಾಕಾಕತ್ತೀವಿ. ರೋಡ್ ನಿಂತ 4-5 ಕಿಲೋಮೀಟರ್ ದೂರ ಹಾಕತ್ತೀವಿ. ಯಾಕಂತಂದ್ರೆ ಮುಂದೊಂದ್ ದಿನ ಗಿಡ ಬೆಳೆದು ನಿಂತ್ರೆ ಬಿ ಗಿಡಕ್ಕೆ ಏನ್ ತೊಂದರೆ ಆಗ್ಬಾರ್ದು, ಮತ್ತೆ ರೋಡಿಗೆ ಬಿ ಏನ್ ತೊಂದರೆ ಆಗ್ಬಾರ್ದು. ಇವಾಗ ನಾವು ಫಸ್ಟ್ ಬೀಜ ಹಾಕಾಕತ್ತೀವಿ. ಫಸ್ಟ್ ರಾಮಿನ ಹೆಸರಲ್ಲಿ ಒಂದು ಹಾಕ್ಬಿಡಮ್. ಜೈ ಶ್ರೀರಾಮ್, ಜೈ ಹನುಮಾನ್. ಇಲ್ಲಿ ನೋಡ್ರಿ ಬೈ, ಇದು ನಮ್ಮ ಕಡ್ಡಿ ಅದ ಮಾಡೀವಿ, ನಮ್ಮ ಮಾಮನವ್ರು ಮಾಡಿ ಕೊಟ್ಟಾರ. ಇಲ್ಲಿ ನೋಡ್ರಿ, ಇಷ್ಟಿಷ್ಟು ತೋಡ್ತೀನಿ. ಇಷ್ಟಿಷ್ಟು ತೋಡಿ ಜಸ್ಟ್ ಇಷ್ಟೊಂದು ಬೀಜ ಇಟ್ಟರೆ ಆಯ್ತು, ಮುಗಿದ್ದು ಬೈ. ಒಳಗೆ ಸ್ವಲ್ಪ ಒಳಗೆ ಇನ್ನು ಒತ್ತಬೇಕು ಸ್ವಲ್ಪ ಸ್ವಲ್ಪ ಒಳಗೆ ಒತ್ತಿ ಇಷ್ಟು ಮಣ್ಣು ಹಾಕಿದ್ರೆ, ಸ್ವಲ್ಪ ಈ ಸೈಡ್ ಇಷ್ಟು ಮಾಡಿದ್ರೆ ಬರ ಹನಿ ಬಿ ಸ್ವಲ್ಪ ಸ್ವಲ್ಪ ನೀರು ಇರ್ತಲ್ಲ, ಸ್ವಲ್ಪ ಇಲ್ಲಿ ಸ್ವಲ್ಪ ನಿಂದಿರ್ತದ. ಆ ಬೀಜ ಗಿಡ ಬೆಳಕ್ ಬಿ ಚಲೋ ಆಗ್ತದ. ಇವಾಗ ನಾವು ಫಸ್ಟ್ನೇ ಗಿಡ ಹಾಕಿದೀವಿ. ಎರಡನೇ ಗಿಡ ಈ ಕಡೆ ಹಾಕಿದ್ವಿ. ದೂರ ದೂರ ಹಾಕಮ್ಮ. ಒಳಗಡೆ ಒಳೆ ಸ್ವಲ್ಪ ಒಳಗೆ ಹೋಯ್ತಂದ್ರೆ ಗಿಡಕ್ಕೆ ಸ್ವಲ್ಪ ಚಲೋ ಅಲ್ಲ. ಎಲ್ಲ ಗಿಡಕ್ಕೆ ಇದು ಹಾಕಕ್ ಬಿ, ಬೀಜ ಹಾಕಕ್ ಬಿ ಒಳಗೆ ಹೋದ ಸ್ವಲ್ಪ ಜಸ್ಟ್ ಇಷ್ಟು ಮಾಡ್ಬೇಕು. ಇಲ್ಲಿ ಸುತ್ತ ನೀರು ನಿಂತ್ರೆ ಬಿ ಸ್ವಲ್ಪ ನೀರು ನಿಂದಿರ್ತಲ್ಲ, ನೀರು ನಿಂತ್ರೆ ಬಿ ಗಿಡ ಬೆಳೆಯಕ್ಕೆ ಚಾನ್ಸಸ್ ಇರ್ತದ ಭಾಳಷ್ಟು. ಇದು ನಮ್ಮದು ಮೂರನೇ ಗಿಡ. ಪಾಪ ಅಣ್ಣನವ್ರು ಹೊಂಟಿದ್ರು, ಅವ್ರಿಗೆ ನಿಂದಿರ್ಸಿ ನಾವು ವಿಡಿಯೋ ಮಾಡಂತ ಅಂದಿನಿ. ಈ ಸೈಡ್ ಹಾಕೈತಿ, ಸ್ವಲ್ಪ ಇಷ್ಟೊತ್ತು ಮಾಡ. ನಡ್ರಿ ಬೈ. ಅಣ್ಣ thank you video ಮಾಡಿ ಸಲಗ, ನಮ್ಮ ಸಲಗ ಇಷ್ಟೊತ್ತು ವೇಟ್ ಮಾಡಿ ಸಲಗ ಅಣ್ಣನವ್ರಿಗೆ thank you. ಜೈ ಶ್ರೀರಾಮಣ್ಣ. ನಡ್ರಿ ಬೈ. ನಮ್ಮ ಇವಾಗ ಗೂಡೂರು ಬ್ರಿಡ್ಜ್ ಪಾರದೀವಿ ಜಸ್ಟ್ ಇವಾಗ. ಹಿಂದಗಡೆ ನೋಡ್ಬೋದು ನೀವು, ಬ್ರಿಡ್ಜಿಂದ ಅದಲ್ಲ ಪಾರದೀವಿ. ಗಾಡಿಯವ್ರು ಹೊಂಟಿದ್ರು ಒಬ್ಬರು ಅಣ್ಣನವರು. ನೀರು ಜಗ್ಗಡಿಕೆ ಆಗಿತ್ತು ಭಾಳ ಅಂದ್ರೆ ಭಾಳ. ನಮ್ಮಲ್ಲಿ ನೀರೆಲ್ಲ ಖತಮ ಆಗ್ಯದ. ಬಿಸಿಲು ಬಿ ಅದ್ರಾಗ ಬೇರೆ ಜಗ್ಗಿ ಅದ ಬಿಸಿಲು, ಸ್ವಲ್ಪ ಅಲ್ಲ.
ಭಾಳಷ್ಟು ಬಿಸಿಲದ, ಮಾತಾಡೋಕೆ ಆಗಲ್ಲ ಇದೆ. ಜಸ್ಟ್ ಇವಾಗ ಸ್ವಲ್ಪ ನೀರು ಕುಡ್ದೆ, ಸ್ವಲ್ಪ ಕಾಲು ಭೀ ಭಾಳ ಬ್ಯಾನ್ ಹಾಕತ್ತಾವ, ಪೇನ್ ಹಾಕತ್ತಾವ. ನಡ್ರಿ ಬೈ, ಮುಂದೆ ಜೋಳದಡಿ ಅದ. ಜೋಳದಡಿ ಒಂದು 10-15 ಕಿಲೋಮೀಟ್ರ್ ಅದ. ಅಲ್ಲಿ ಹೋಗಿ ನಿಮ್ಮೆಲ್ಲರಿಗೆ ಸಿಗ್ತೀನಿ. ಇವಾಗ ಜೋಳದಡಿ ಪಾರ್ ಆದೀವಿ ಜಸ್ಟ್ ಇವಾಗ. ಇವಾಗ ಮುಂದಿನ ಪಯಣ ನಮ್ದು ಸ್ಟಾರ್ಟ್ ಆಗಿಬಿಟ್ಟದ. ಮಸ್ತ್ ಗಾಳಿ ಬರಕತ್ತದ, ಮಸ್ತ್ ಆರಾಮ್ಸಿ. ಒಂದು ಸ್ಕೂಲ್ದಾಗ ಜಸ್ಟ್ ಊಟ ಮಾಡಿದೀವಿ, ಮಸ್ತ್ ಅನ್ನ ಬ್ಯಾಳೆ ಇತ್ತು. ಯಾಕಂದ್ರೆ ಇಲ್ಲಿ ಊಟ ಸಿಗಲಿಲ್ಲ ನಮ್ಮೆಲ್ಲ ಜೋಳದಡಿಗೊಳಗೆ ಊಟ ಇಲ್ಲ ಅಂತಂದ್ರೆ. ಸರ್ ನಾವು ಹೊಂಟಿದ್ದೆ, ಸರ್ ಅವ್ರು ಕರೆದ್ರು, ಎಲ್ಲಿ ಉಂಟು ಅಂತಂದ್ರೆ ಸೈದಾಪುರ ಅಲ್ಲ, ಹೌದಂತಂದೆ. ಸರ್ ಅವ್ರು ಕರೆದು ಸ್ಕೂಲ್ ಒಳಗೆ ಊಟ ಮಾಡಿಸಿದ್ರು. ಸರ್ ಅವ್ರಿಗೆ ಒಳ್ಳೇದಾಗಲಿ, ಜೈ ಶ್ರೀರಾಮ್ ಸರ್ ಅವ್ರಿಗೆ. ನಡ್ರಿ ಬೈ, ನಡ್ಕೊಂಡು ನಡ್ಕೊಂಡು ನಮ್ಮ ಪಯಣ ಸ್ಟಾರ್ಟ್ ಆಗಿಬಿಟ್ಟದ. ಹೋಗ್ತಾ ಇರಮ್, ಹೋಗ್ತಾ ಇರಮ್, ನಡ್ರಿ. ನಾವು ಇವಾಗ ಬೆಣ್ಣೆಗಂಬಳಿ ಬೈಪಾಸ್, ಇಲ್ಲಿ ಒಂದು ಹೈವೇ ಹಾಕತ್ತಿತ್ತು, ನೀವೆಲ್ಲರೂ ವಿಡಿಯೋದಲ್ಲಿ ಬಂದಿತ್ತಲ್ಲ, ಇದು ಹೈವೇ ಬೆಂಗಳೂರು ಟು ಮುಂಬೈ ಹೈವೇ ಇಲ್ಲಿ ಆಗೋದು. ಇಲ್ಲಿ ಕಾಣಿಸ್ತದಲ್ಲ, ಇದು ಬ್ರಿಡ್ಜ್ ತಳಗಿಂದ ಬೆಣ್ಣೆಗಂಬಳಿ ಹೋಗೋ ದಾರಿ ಇದು. ಇವೆಲ್ಲ ಲಾರಿ ಲಾರಿ ಹೊಂಟಿರ್ತೈತಿ ನೋಡಿ, ಟಿಪ್ಪರ್ ಹೊಂಟಿದ ಇಲ್ಲಿ ಕಾಣಿಸ್ತದೆ ನೋಡ್ರಿ. ಈ ಟಿಪ್ಪರ್ ಇರೋದು ಇದು ಪೂರ ಹೈವೇ ಹಾಕತ್ತದ. Bengaluru to Mumbai highway, Mumbai ಅಲ್ಲಿಂದ ದಿಲ್ಲಿ, ಇದೇ ಹೈವೇ ಮೇನ್ ಹೈವೇ ಆಗೋದು. ನಾವು ಇದೇ ಹೈವೇ ಬಲ್ಲಿ ಇದ್ವಿ, ಕೆಲಸ ನಡೆದು ಇದ್ರದ್ದು. ಬೆಣ್ಣೆಗಂಬಳಿಯಿಂದ ಸ್ವಲ್ಪ ಜನ ಹುಡುಗರು ಫೋನ್ ಹಚ್ಚಿದ್ರು ನನಗೆ, ಅಣ್ಣ ಅಜನದ್ರಿ ಪಾದಯಾತ್ರೆ ಉಂಟಲ್ಲ ಅಣ್ಣ, ಇಲ್ಲಿ ನಮ್ಮ ಬೆಣ್ಣೆಗಂಬಳಿ ಸಿಗೋಣ, ಅಲ್ಲಿ ಗೇಟ್ ಬಲ್ಲಿ ನಿಂದ್ರ ಅಂತಂದಿದ್ರು. ಹೋಗಂಬ, ಇನ್ನೂ ಸ್ವಲ್ಪ ಅಷ್ಟು ಇನ್ನೊಂದು 5-6 ಕಿಲೋಮೀಟರ್ ಅದ ಬೆಣ್ಣೆಗಂಬಳಿ. ಅಲ್ಲಿ ಹೋಗಿ ಆ ಹುಡುಗರು ಬರ್ತಾರಂತ ಅವ್ರು ಸ್ವಲ್ಪ ಮೀಟ್ ಆಗಮ್ಮ, ಅವ್ರು ಮೀಟ್ ಆಯ್ತು ಅಂತಂದ್ರು. ಅಲ್ಲಿ ಹೋಗಮ್ಮ ಬೆಣ್ಣೆಗಂಬಳಿಯಲ್ಲಿ ಹೋಗಿ. ಇವಾಗ ಗೂಗಲ್ ಬ್ರಿಡ್ಜ್ ಮೇಲೆ ಬಂದೀವಿ, ಅಣ್ಣನವ್ರು ಬಿ ನಮ್ಮ ಹಿಂದನೇ ಬರಕತ್ತಾರ. ಮ್ಯಾಟ್ರ್ ಏನಾಗಿತ್ತಪ್ಪ ಅಂತಂದ್ರೆ, ನಾನಲ್ಲಿ ಬೆಣ್ಣೆಗಂಬಳಿ ಒಳಗೆ ಜೈ ಶ್ರೀರಾಮ್ ಅಂದಿದ್ದೆ. ಅದ್ರ ಸಲಗೆ ಮ್ಯಾಟ್ರ್ ಒಬ್ಬ ಮುಸ್ಲಿಮ್ದವ ಬಂದು ನೀ ಜೈ ಶ್ರೀರಾಮ್ ಅನ್ನಂಗಿಲ್ಲ ಅಂತ ಅಂಜಿಸಿದ. ಅದಿದಂದ ನಾವೇ ಅವನಿಗೆ ಹೊಡೆಕ ಅಂಜಿಸಕ್ ಹೋದೆ, ಅವ ಹೆಣ್ಮಗಳು ಹೊಡೆಯೋದಂಗೆ ಹೊಡೆಯೋದ. ಇವಾಗ ಅಣ್ಣನವ್ರಿಗೆ ಫೋನ್ ಹಚ್ಚಿದೆ, ಅಣ್ಣನವ್ರು ನಮ್ಮವ್ರೆ, ಅಣ್ಣನವ್ರು ಬಂದು ನಮ್ಗೆ ಬೆಂಬಲ ಕೊಡಕತ್ತಾರ. ಅವ್ರು ಭೀ ನಮ್ಮ ಜೊತೆ ಒಂದು 5-6 ಕಿಲೋ, ಎಷ್ಟು ಕಿಲೋಮೀಟ್ರ್ ಅಣ್ಣನವ್ರು? 6 ಕಿಲೋಮೀಟ್ರ್ ಅಣ್ಣನವ್ರು ಭೀ ನಮ್ಮ ಜೊತೆ ನಡ್ಕೊಂಡು ಬಂದಾರ. ಹಾಂ, thank you ಅಣ್ಣ. ಜೈ ಶ್ರೀರಾಮ್ ಅಣ್ಣ, ಜೈ ಶ್ರೀರಾಮ್, ಜೈ ಶ್ರೀರಾಮ್. ನಡ್ರಿ ಬಾಯ್, ಗೂಗಲ್ ಪಾಲಿ ಇವಾಗ ಗೂಗಲ್ ಬಲ್ಲಿ ಇಲ್ಲಿ ಒಂದು ದೇವ್ರ ಅದ, ಅಲ್ಲಿ ಸ್ಟೇ ಆಗಮ್ಮ. ಅಲ್ಲಿ ಹೋಗಿ ನಿಮ್ಗೆಲ್ಲರಿಗೆ ಸಿಗ್ತೀವಿ. ನಡ್ರಿ. ನಾವು ಗೂಗಲ್ ಟೆಂಪಲ್ ಬಂದೀವಿ, ಅಲ್ಲಮ ಪ್ರಭುಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದೀವಿ. ಇವಾಗ ಅಣ್ಣನವ್ರು ನಮ್ಮ ಜೊತೆನೇ ಯಾರ ಅಣ್ಣನವರೆಲ್ಲ. ಜೈ ಶ್ರೀರಾಮಣ್ಣ. ಇದು ಅಣ್ಣನವ್ರು ನಮ್ಮ ಕೂಡನೇ ಯಾರ, ಸ್ವಲ್ಪ ಅಲ್ಲಿ ಮ್ಯಾಟ್ರ್ ಆಗಿಸ್ತದಾಗ ಅಣ್ಣನವರೆಲ್ಲ ಬೆಂಬಲ ಕೊಡಕತ್ತಾರ. ಮಾರಿ ವೀರಿ ತೊಕ್ಕ ಮಾರಿ ತೊಕ್ಕಂದ್ ಓಂ ಬೈ. ಫ್ರೆಶ್ ಅಪ್ ಆಗ ಮೊದ್ಲು ಫ್ರೆಶ್ ಅಪ್ ಆಗಿ ದೇವ್ರ ಒಳಗೆ ಗುಡಿಯಾಗ ಹೋಗಿ ಸಿಗಮ್ಮ. ಇಲ್ಲೇ ನಳ ಅದ, ಫುಲ್ ನೀರು ನೋಡ್ರಿ, ಫುಲ್ ತುಂಬದ, ಮಸ್ತ್ ಅದ. ಹಂಗ ಮತ್ತೆ ಮಸ್ತ್ ಅಂತ ಎಗರಂಗಿಲ್ಲ, ನೋಡಿರ್ಬೇಕಂತ ಮಾರಿ ತಕ್ಕ ಬೈ. ಬಂದು ಒಳಗೆ ದರ್ಶನ ತಕೋ. ನಡ್ರಿ ಬೈ, ನಾವು ಫಸ್ಟ್ ಟೈಮ್ ಬಂದಿಲ್ಲ ನಾನು ಬಿ ಫಸ್ಟ್ ಟೈಮ್ ಒಳಗೆ ದರ್ಶನ ಮಾಡಮ್ಮ. ನೋಡ್ರಿ ಒಳಗೆ ಬಂದೀವಿ. ಓ ಓ ಅಣ್ಣ, ಮಸ್ತ್ ಅದ ಇದು. ಇದು ತೆಗ್ದಾಗದಲ್ಲ ಇದು. ಹ್ಞೂ, ಪೂರ ಅಂಡರ್ ಗ್ರೌಂಡ್ ದೇವ್ರ ಅದ. ಇವಾಗ ನಾವು ಅಣ್ಣ ನೋಡಕ್ ಹೊಂಟಿವಿ. ಇದೆ ಇಲ್ಲಿ ಅಂತೇಳಿ ಇವಾಗ ಕಿಲ್ಲಿಂತ ಅದ. ನೀವೆಲ್ಲರೂ ನೋಡ್ರಿ, ಸ್ಕಿಪ್ ಮಾಡ್ಬಿಡ್ರಿ ಮತ್ತೆ.
ಹೋದ ಪೂರ ಒಳಗದ.
ಹ್ಮ್.
ಪೈಪ್ ಬಿಟ್ರೆ ನೀರು ಒಳಗೋದ್ರೆ.
ಹ್ಮ್, ತೊಳಕ್ ದಿನ.
ಒಳಗ ಅಂದ್ರೆ ಬ್ಯಾಗ್ ಬಿಚ್ಚಬೇಕಣ್ಣ, ಹತ್ತದ ಜಂಡ.
ಹಾ, ಹತ್ತೈತೆ.
ಒಳಗೊಂಡು ಪೂರ ಬಗ್ಗಿ ನೋಡ್ರಿ ಈಗ. ಅಣ್ಣ ಬಗ್ಗಿ ಬರಾಕತ್ತದ. ಫುಲ್ ಒಳಗದ. ಅಲ್ಲಿ ಶಿವಲಿಂಗ ಕಾಣಿಸ್ತಾ ಇಲ್ಲ ಒಳಗೆ. ಶಿವಲಿಂಗ ಅಲ್ಲಣ್ಣ?
ಹ್ಮ್, ಅಲ್ಲಮ ಪ್ರಭುಲಿಂಗೇಶ್ವರ.
ಅಲ್ಲಮ ಪ್ರಭುಲಿಂಗೇಶ್ವರ ದೇವ್ರ ಹೆಸರು. ನಾವು ದರ್ಶನ ಮಾಡಮ್ಮ, ದರ್ಶನ ಮಾಡಿ ಸಿಗ್ತೀವಿ. ನೈಟ್ ಆಗಿಬಿಟ್ಟದ. ರಾತ್ರಿ ಹೊತ್ತು ನಾವು ಊಟ ಮಾಡಕತ್ತೀವಿ ದೇವಸ್ಥಾನ. ಅಣ್ಣನವರು ಊಟ ಎಲ್ಲ ತಂದ್ರು. ಇಲ್ಲೇ ಗುಡಿ ಒಳಗೆ ಊಟ ಮಾಡಕತ್ತೀವಿ. ಗೂಗಲ್ದಾಗ ಇದ್ದೀವಿ ನಾ, ಗೂಗಲ್ ದೇವಸ್ಥಾನ ಒಳಗೆ ಇಲ್ಲ, ನೀವು ನೋಡ್ಬೋದು. ಹೊರಗಡೆ ಜಗ್ಗಿ ಮಳೆ ಬರಕದ, ಜಗ್ಗಿ ಅಂದ್ ಜಗ್ಗಿ. ಸ್ವಲ್ಪ ಮಳೆ ಅದ, ಫುಲ್ಲು ಮಳೆ. ನಿಮ್ಗೆಲ್ಲ ಅವಾಜ್ ಕೇಳಿಸ್ತಿರ್ಬೋದು, ನಂದು ಸೌಂಡ್ ಭಾಳ ಕಮ್ಮಿ ಕೇಳಿಸ್ತಿರ್ತದ. ಊಟ ಎಲ್ಲ ಮಾಡಮ್, ಊಟ ಮಾಡಿ ನಿಮ್ಗೆಲ್ಲರಿಗೆ ಸಿಗಂಬ ಸ್ವಲ್ಪ ಹೊತ್ತರ್ದಾಗ. ನೀವೆಲ್ಲರೂ ನೋಡ್ತೀರಿ, ನಮ್ಮ ಚಾನೆಲ್ ಹಂಗೆ ಕಂಟಿನ್ಯೂ ಮಾಡ್ತೀರಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವೆಲ್ಲರೂ ಕಂಟಿನ್ಯೂ ನೋಡ್ತೀರಿ. ಆಮೇಲೆ ಸಿಗ್ತೀವಿ ಸ್ವಲ್ಪ ಹೊತ್ತಾಗ. ಇವಾಗ ಗುಡಿಯಾಗ ಮಕ್ಕೋಕತ್ತಿದ್ವಿ. ಗುಡಿ ಒಳಗೆ ಕರೆಂಟ್ ಹೋಗ್ಯದ. ಅಣ್ಣನವ್ರು ಮನೆಗೆ ಹೋಗಂತ ಕರ್ಕೊಂಡ್ ಹೊಂಟಾರ. ಅಣ್ಣನವ್ರ ಮನೆಗೆ ಹೋಗಿ ಮಕ್ಕೊಂಬಂತ ಅನ್ನಕತ್ತ. ಅಣ್ಣ, ಕರೆಂಟ್ ಭಾಳ ಭಾಳ ಸದ್ದ ಸ್ವಾಮಿ ಬೀಜಕ್ಕೆ ಮನೆಗೆ ಹೋಗಂತಂತಣ್ಣ. ನಡ್ರಿ ಬೈ, ಅಣ್ಣನ ಕೂಡ ಮನೆಗೆ ಹೋಗಿ ಅಣ್ಣನ ಜೊತೆ ಹೋಗ್ ನಡ್ರಿ ಬೈ.